ರೈತರಿಗೆ ಅಗತ್ಯವಿರುವ ರಸಗೊಬ್ಬರ ಪೂರೈಸುವಲ್ಲಿ ಸಂಪೂರ್ಣ ವಿಫಲವಾಗಿರುವ ರಾಜ್ಯ ಸರ್ಕಾರದ ವಿರುದ್ಧ ಕ್ರಮ ಕೈಗೊಳ್ಳುವಂತೆ ಹಾಗೂ ಜಿಲ್ಲೆಯಲ್ಲಿ ನಡೆಯುತ್ತಿರುವ ಆನೆ ದಾಳಿ ಪ್ರಕರಣಗಳು, ಕಡೂರು ತಾಲೂಕು ಮದಗದ ಕೆರೆ ಭಾಗದಲ್ಲಿ ಅನಧಿಕೃತವಾಗಿ ಚಿರತೆಯನ್ನ ಬಿಡಲಾಗಿದೆ ಎಂಬ ವಿಷಯದ ಬಗ್ಗೆ ಸ್ಪಷ್ಟೀಕರಣ ನೀಡಬೇಕಾಗಿ ಜಿಲ್ಲಾ ಜೆಡಿಎಸ್ ವತಿಯಿಂದ ಜಿಲ್ಲಾಧಿಕಾರಿಗಳ ಕಚೇರಿಗೆ ಭೇಟಿ ನೀಡಿ ಅಪರ ಜಿಲ್ಲಾಧಿಕಾರಿಗಳ ಮೂಲಕ ಮಾನ್ಯ ಘನತಾವೆತ್ತ ರಾಜ್ಯಪಾಲರಿಗೆ ಮನವಿ ಸಲ್ಲಿಸಲಾಯಿತು.
ರಾಜ್ಯದಲ್ಲಿ ಇವತ್ತು ಏನು ರಸಗೊಬ್ಬರ ಕೊರತೆ ಇದೆ, ಎದ್ದು ಕಾಣ್ತಿದೆ. ಇದಕ್ಕೆ ನೇರ ಹೊಣೆ ಕಾಂಗ್ರೆಸ್ ಸರ್ಕಾರ ಅಂತ ಹೇಳಿ, ಮತ್ತು ಈಗಾಗಲೇ ರೈತರಿಗೆ ರಸಗೊಬ್ಬರದ ಕೊರತೆಯಾಗಿ ಯೂರಿಯಾ ಮತ್ತು ಡಿ ಎ ಪಿ ಗೊಬ್ಬರ ಸಿಗ್ತಾ ಇಲ್ಲ. ಅದನ್ನು ಅತಿ ಶೀಘ್ರವಾಗಿ ರೈತರಿಗೆ ಈಗಾಗಲೇ ಮಳೆ ಬೆಳೆ ಮಳೆ ಬಂದು ತುಂಬ ಕೃಷಿ ಚಟುವಟಿಕೆಗೆ ಅನುಕೂಲಕರವಾಗಿದೆ. ಹಾಗಾಗಿ ಗೊಬ್ಬರವನ್ನು ಅತಿ ಶೀಘ್ರವಾಗಿ ವಿತರಣೆ ಮಾಡಬೇಕು ಅಂತೇಳಿ ನಾವು ಈ ಸಂದರ್ಭದಲ್ಲಿ ಸರ್ಕಾರಕ್ಕೆ ಒತ್ತಾಯ ಮಾಡ್ತಿದ್ದೀವಿ. ಅದೇ ರೀತಿ ಇವತ್ತು ರಾಜ್ಯ ಸರ್ಕಾರದ ಕೃಷಿ ಸಚಿವರು ಇವತ್ತು ನಮ್ಮ ರೈತರಿಗೆ ಯಾವುದೇ ಕಾರಣಕ್ಕೂ ರಸಗೊಬ್ಬರ ಇರ್ಬೋದು, ಬೇರೆ ಏನು ಬಿತ್ತನೆಗೆ ಬೀಜ ಯಾವುದು ಸರಿಯಾಗಿ ಕೊಡ್ತಾ ಇಲ್ಲ, ಎಲ್ಲ ಕಳಪೆಯಿಂದ ಕೂಡಿದೆ. ಹಾಗಾಗಿ ನಾವೆಲ್ಲ ನಮ್ಮ ಪಕ್ಷದ ವತಿಯಿಂದ ಒತ್ತಾಯವನ್ನು ಮಾಡ್ತಿದ್ದೀವಿ. ಮುಂದಿನ ದಿನದಲ್ಲಿ ರೈತರ ಪರವಾಗಿ ನಮ್ಮ ಪಕ್ಷ ಯಾವತ್ತೂ ಇರುತ್ತೆ. ರೈತರಿಗೋಸ್ಕರ ನಮ್ಮ ಜೆ ಡಿ ಎಸ್ ಪಕ್ಷ. ಹಾಗಾಗಿ ನಾವು ರೈತರಿಗೋಸ್ಕರ ಇವತ್ತು ಹೋರಾಟವನ್ನು ಹಮ್ಮಿಕೊಳ್ತಾ ಇದ್ದೀವಿ. ಮುಂದಿನ ದಿನದಲ್ಲಿ ನಾವು ಈ ರೈತರಿಗೆ ಜಿಲ್ಲೆಯ ಸಮಸ್ಯೆ, ಈಗ ಜಿಲ್ಲೆಯಲ್ಲಿ ಪ್ರಾಣಿ ಹಾವಳಿ ಜಾಸ್ತಿ ಆಗಿದೆ. ಅದ್ರ ಜೊತೆಗೆ ಈಗಾಗಲೇ ನೀವು ಕೇಳಿದಿರಿ, ಮೊನ್ನೆ ನೀವು ಸಿ ಸಿ ಟಿ ವಿಲೆಲ್ಲ ನೋಡಿರ್ಬೋದು, ನಮ್ಮ ಎಮ್ಮೆ ದೊಡ್ಡಿಯಲ್ಲಿ ಮದಗದ ಕೆರೆ ಹತ್ರ ಚಿರತೆಯನ್ನು ತಂದು ಬಿಟ್ಟಿದ್ದಾರೆ. ಚಿರತೆಯನ್ನು ತಂದು ಬಿಟ್ಟಿರೋ ಉದ್ದೇಶ ಇಷ್ಟೇ, ಅಲ್ಲಿ ರೈತರು ಒಕ್ಕಲೆಬ್ಬಿಸ್ಬೇಕು ಮತ್ತೆ ಬೇರೆ ಥರ ನಮಗೆ ಆಗಲ್ಲ ಅಂತ ಹೇಳಿ ಇವತ್ತು ಪ್ರಾಣಿ ಬಿಟ್ಟು ಒಕ್ಕಲೆಬ್ಬಿಸ್ತಿದ್ದಾರೆ. ಇದಕ್ಕೆಲ್ಲ ಕಾರಣ ಈ ರಾಜ್ಯ ಸರ್ಕಾರ ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತಾ, ಅದೇ ರೀತಿ ಇವತ್ತು ಜಾನುವಾರುಗಳು, ಇವತ್ತು ನಮ್ಮ malnad ಭಾಗದಲ್ಲಿ ಗಿಡ್ಡ ತಳಿ ಅಂತೇಳಿ ಜಾನುವಾರುಗಳನ್ನ ಸಾಕಿದ್ದಾರೆ. ಅರಣ್ಯ ಸಚಿವರು ಹೇಳ್ತಾ ಇದ್ದಾರೆ, ನೀವು ನಮ್ಮ malnad ಭಾಗದಲ್ಲಿ ಫಾರೆಸ್ಟ್ ಒಳಗಡೆ ದನಗಳನ್ನ ಬಿಡಬಾರ್ದು ಅಂತೇಳಿ. ಎಲ್ಲಿಗೆ ಬಿಡಬೇಕು? ನಾವು ದನಗಳನ್ನ ಕೊಟ್ಟಿಗೆಯಲ್ಲಿ ಕಟ್ಟಕ್ಕಾಗತ್ತೆ? ಇವತ್ತು ಪ್ರಾಣಿಗಳನ್ನ ಊರಿಗೆ ಬಿಡ್ತಾ ಇದ್ದೀರಿ, ದನಗಳನ್ನ ನಾವು ಮೇಯಿಸ್ಲಿಕ್ಕೆ ಕಾಡೊಳಗಡೆ ಬಿಡಬಾರ್ದು ಅಂದ್ರೆ ಯಾವ ಕಾರಣ ಅಂತ ನಾನು ಈ ಸಂದರ್ಭದಲ್ಲಿ ಅವ್ರಿಗೆ ಅವ್ರಿಗೆ ಕೇಳಲಿಕ್ಕೆ ಬಯಸ್ತೀನಿ. ಇದೇ ರೀತಿ ನೀವು ಮುಂದುವರೆದ್ರೆ ನಾವು ಉಗ್ರವಾದ ಪ್ರತಿಭಟನೆಯನ್ನ ಮಾಡಲಿಕ್ಕೆ ನಾವೆಲ್ಲರೂ ತಯಾರಿದ್ದೀವಿ. ರೈತರಿಗೆ ಎಲ್ಲೇ ಅನ್ಯಾಯ ಆದ್ರೆ ನಾವು ಅದನ್ನ ಸಹಿಸ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೀನಿ.
ದಯವಿಟ್ಟು ಆದಷ್ಟು ಬೇಗ ರಸಗೊಬ್ಬರದ ಬಗ್ಗೆ ಶೀಘ್ರವಾಗಿ ಅದನ್ನು ಪೂರೈಸಿ ಒಂದು ಗ ರೈತರಿಗೆ ಅನುಕೂಲ ಮಾಡಬೇಕಂತ ನಾನು ಪ್ರಸ್ತಾಪ ಒತ್ತಾಯ.
ಕೊಪ್ಪ ಭಾಗದಿರ್ಬೋದು, ಆಗಲೇ ಕಾಡಾನೆಗಳ ದಾಳಿಯಿಂದಾಗಿ ರೈತಾಪಿ ವರ್ಗದಲ್ಲಿ ಓಡಾಡೋಕ್ಕೆ ತುಂಬ ತೊಂದರೆ ಆಗ್ತಾಯಿದೆ, ಜೀವ ಭಯದಿಂದ. ಇದನ್ನು ಆದಷ್ಟು ಬೇಗ ಅದನ್ನು ಕ್ಲಿಯರ್ ಮಾಡಿಕೊಟ್ಟು ನಮಗೆ ಮಾಡಿಕೊಡ್ಬೇಕು ಅಂತ ಈಗಾಗಲೇ ಕೇಳಿದ್ದೀವಿ. ಹಾಗೂ ಈಗಾಗಲೇ ತಾವು ಎಲ್ಲ ಪತ್ರಿಕೆಗಳಲ್ಲಿ ಓದಿದ್ದೀರ, ಕಡೂರು ಭಾಗದಲ್ಲಿ ಎಮ್ಮೆ ದೊಡ್ಡಿ ಅಂತ ಏನು ಭಾಗ ಇದೆ, ಆ ಭಾಗದಲ್ಲಿ ಫಾರೆಸ್ಟ್ ಇಲಾಖೆಯಿಂದನೇ ಎರಡು ಚಿರತೆ ತಗೊಂಬಂದು ಬಿಟ್ಟೋಗಂತ ದುಸ್ಸಾಹಸಿಕ ಕೈ ಹಾಕಿದ್ದಾರೆ ಅಂತ ಜನ ಅಲ್ಲಿ ಆರೋಪ ಮಾಡ್ತಿದ್ದಾರೆ. ಇದನ್ನು ಆದಷ್ಟು ಬೇಗ ಏನು ಫಾರೆಸ್ಟ್ ಇಲಾಖೆ ಇದೆ, ಇದನ್ನು ಜನಗಳಿಗೆ ಸತ್ಯನ ತಿಳಿಸ್ಬೇಕು. ಯಾವ ಥರ ಆಗಿದೆ ಅಂದರೆ, ನೀವೇ ಚಿರತೆ ಬಿಡೋದು, ನೀವೇ ಜನಗಳನ್ನ ಸಾಯಿಸೋದು, ಯಾವ ಮಟ್ಟಕ್ಕಿದು ಸರಿ ಅನ್ನೋದನ್ನು ಆದಷ್ಟು ಬೇಗ ಇದನ್ನು ಅವರು ಅದನ್ನು ಜನಗಳಿಗೆ ಸತ್ಯತೆ ತಿಳಿಸ್ಬೇಕು ಅಂತ ಬಿಟ್ಟು ಜಾತ್ಯತೀತ ಜನತಾದಳ ಹೋರಾಟ ಮಾಡುತ್ತೆ. ಮುಂದಿನ ದಿನಗಳಲ್ಲಿ ಇದ್ರ ಬಗ್ಗೆ ಫಾರೆಸ್ಟ್ ಇಲಾಖೆ ಅದ್ರ ಬಗ್ಗೆ ಏನು ಮಾಹಿತಿ ನೀಡದೆ ಹೋದರೆ ಉಗ್ರ ಹೋರಾಟವನ್ನು ಮಾಡುತ್ತೆ ಅಂತ ಈ ಮೂಲಕ ತಿಳಿಸ್ತೇನೆ.
ಮನವಿ ಸಲ್ಲಿಸುವ ಸಂದರ್ಭದಲ್ಲಿ ಜಿಲ್ಲಾಧ್ಯಕ್ಷರಾದ ರಂಜನ್ ಅಜಿತ್ ಕುಮಾರ್, ಜಿಲ್ಲಾ ಮಹಾ ಪ್ರಧಾನ ಕಾರ್ಯದರ್ಶಿ ಚಂದ್ರಪ್ಪ, ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದ ಜಿಲ್ಲಾಧ್ಯಕ್ಷರಾದ ದೇವಿ ಪ್ರಸಾದ್, ಜಿಲ್ಲಾ ಉಪಾಧ್ಯಕ್ಷರಾದ ಲಕ್ಷ್ಮಣ್ ಗೌಡ, ನಗರ ಮಹಾ ಪ್ರಧಾನ ಕಾರ್ಯದರ್ಶಿ ಸಿ ಕೆ ಮೂರ್ತಿ, ನಗರ ಯುವ ಜನತಾದಳ ಅಧ್ಯಕ್ಷರು ಹರಿಗುಪ್ತ, ನಗರ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದ ಅಧ್ಯಕ್ಷರಾದ ಚಿದಾನಂದ್, ನಗರ ಉಪಾಧ್ಯಕ್ಷರಾದ ಶ್ರೀನಿವಾಸ್, ಕಚೇರಿ ಕಾರ್ಯದರ್ಶಿ ಆನಂದ್ ಗೌಡ ಉಪಸ್ಥಿತರಿದ್ದರು.